ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ವಾಪಸ್ಸು ಪಡೆಯುವುದಾಗಿ ಪ್ರಣಾಳಿಕೆಯಲ್ಲಿ ಹೇಳಿ ಲಿಖಿತ ಭರವಸೆ ಕೊಟ್ಟು ಮಾತಿಗೆ ತಪ್ಪಿದ ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರ ಕಚೇರಿಗಳ ಮುಂದೆ ಪ್ರತಿಭಟನೆಗೆ ಕರೆ ನೀಡಿದ್ದ ಹಿನ್ನೆಲೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಪೂಜಾರಪ್ಪನ ನೇತೃತ್ವದಲ್ಲಿ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟಿಸಿ ನಂತರ ತಹಶೀಲ್ದಾರ್ ವರದರಾಜರವರಿಗೆ ಮನವಿ ಪತ್ರವನ್ನು ನೀಡಲಾಯಿತು. ಈ ವೇಳೆ ಜಿಲ್ಲಾಧ್ಯಕ್ಷ ಪೂಜಾರಪ್ಪ ಮಾತನಾಡುತ್ತಾ, ಕೇಂದ್ರ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳ ಪರವಾದ ರೈತ ವಿರೋಧಿಯಾದ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆಯಬೇಕೆಂದು ಐನೂರ ಅರವತ್ತೆರಡು ರೈತ ಸಂಘಟನೆಗಳು ಒಗ್ಗೂಡಿ ಹದಿನಾಲ್ಕು ತಿಂಗಳುಗಳ ಕಾಲ ದೆಹಲಿ ಹೊರವಲಯದ ಗಡಿಗಳಲ್ಲಿ ಹೆದ್ದಾರಿ ಬಂದ್ ಮಾಡಿ ಭಾರತ ದೇಶದ ರೈತರು ಐತಿಹಾಸಿಕ ಚಳವಳಿ ನಡೆಸಿದ್ದೆವು. ಈ ಹೋರಾಟದಲ್ಲಿ ಏಳ್ನೂರಕ್ಕೂ ಹೆಚ್ಚು ಜನ ರೈತರು ಪ್ರಾಣ ತ್ಯಾಗ ಮಾಡಿದ್ರು. ಕೇಂದ್ರ ಸರ್ಕಾರ ನಮ್ಮ ಹೋರಾಟಕ್ಕೆ ಮಣಿದು ರೈತ ವಿರೋಧಿ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ಸು ಪಡೆಯುವುದಾಗಿ ಲಿಖಿತ ಭರವಸೆ ಕೊಟ್ಟ ಪರಿಣಾಮ ಚಳುವಳಿಯನ್ನ ಹಿಂದೆ ತೆಗೆದುಕೊಳ್ಳಲಾಯಿತು. ಇನ್ನು ನಮ್ಮ ರಾಜ್ಯದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ರದ್ದುಗೊಳಿಸುವ ಹಾಗೂ ರೈತರ ಮೇಲೆ ಹಾಕಿರುವ ರಾಜಕೀಯ ಪ್ರೇರಿತ ಕೇಸುಗಳನ್ನು ವಾಪಸ್ಸು ತೆಗೆಯುವ, ಎಂಎಸ್ಪಿಯನ್ನು ಕಾನೂನಾತ್ಮಕವಾಗಿ ಜಾರಿ, ವಿದ್ಯುತ್ ಖಾಸಗೀಕರಣ ಮಾಡುವುದಿಲ್ಲವೆಂದು, ಬಡ್ಡಿರಹಿತ ಸಾಲ ಪ್ರಮಾಣ ಹೆಚ್ಚಿಸುವುದು, ಹೀಗೆ ಈ ರೀತಿಯ ಅನೇಕ ವಾಗ್ದಾಳಿಗಳನ್ನು ಮಾಡಿದ್ರು. ಆದರೆ ಯಾವ ಭರವಸೆಯನ್ನು ಸರ್ಕಾರ ಈಡೇರಿಸಲಿಲ್ಲ ಎಂದು ಆಗ್ರಹಿಸಿದರು. ವರದಿ Anil Yadav, N K S T V four, Pavagada.
ಪ್ರತಿಯೊಂದು ಮನೆಗಳಲ್ಲಿ ಕೂಡ ಇವತ್ತು ದನ ಕರುಗಳಿಲ್ಲ. ಇವತ್ತು ಸಬ್ಸಿಡಿ ದರದಲ್ಲಿ ಕೂಡ ಏನಾಗೈತೆ ನಿಮ್ಮ ಸರ್ಕಾರಗಳಿಗೆ? ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾರೆ. ಗ್ಯಾರಂಟಿ ಬಗ್ಗೆ ನಾನು ಮಾತಾಡಲ್ಲ. ಆದ್ರೆ ನಮ್ಮ ರೈತರಿಗೆ ಗ್ಯಾರಂಟಿ ಇಲ್ವಾ? ಬೆಳೆ ಇಕ್ಕೋರಿಗೆ ಗ್ಯಾರಂಟಿ ಇಲ್ವಾ? ರೈತ ಹೊರಗಡೆಗೆ ಬರ್ಬೇಕಾದ್ರೆ ಗ್ಯಾರಂಟಿ ಇಲ್ವಾ? ರೈತ ಬೆಳೆ ಇಕ್ಬೇಕಾದ್ರೆ ಗ್ಯಾರಂಟಿ ಇಲ್ವಾ? ರೈತ ಅನ್ನ ಊಟ ಮಾಡ್ತಾರೆ ಗ್ಯಾರಂಟಿ ಇಲ್ವಾ? ಏನ್ರಿ ನಿಮ್ ಮಾಡೋ ಕಾನೂನು ವ್ಯವಸ್ಥೆನ ಇದು? ತಕ್ಷಣ ಸರ್ಕಾರ ನಮ್ಮ ರೈತರಿಗೆ ಒಂದು ಒಳ್ಳೆ ಯೋಜನೆ ತಂದಿದ್ರೆ ನಾವು ಮತ್ತೆ ಎಲ್ಲ ಸಂಘಟನೆಯಿಂದ ನಾವೊಂದು ದೊಡ್ಡ ಹೋರಾಟವನ್ನ ನಾವು ಬೀದಿಗೆ ಬರಬೇಕಾಗ್ತೈತೆ. ಏನು ರಸ್ತೆ ತಡೆ ಹಾಕಿಲ್ಲ, ಅವ್ರ ಮೇಲೆ ಕೇಸ್ ಹಾಕು. ಯಾರೋ ನಮಗೆ ಧಾರವಾಡದಿಂದ ನಮ್ಮ ಮಾಧ್ಯಮನವ್ರು ಫೋನ್ ಮಾಡಿದ್ರು, ಅಣ್ಣ ರಸ್ತೆ ತಡೆದ್ರೆ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ ನೋಡಿ, ಇದು ಕಾನೂನು ವ್ಯವಸ್ಥೆನ ಇದು? ಅಂದ್ರೆ ನಾವು ರೈತರ ಬೆನ್ನೆಲುಬು ಅಂತ ಹೇಳ್ತೀರಿ, ರೈತರ ಮೇಲೆ ಕೇಸ್ ಹಾಕ ಕಾನೂನು ಆಯ್ತಾ? ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿ ಆಗ್ಲಿ ಇರ್ಲಿ, ರೈತರ ಮೇಲೆ ನೀವು ಕೆಟ್ಟ ಕಾನೂನನ್ನ ತಂದ್ರೆ ನಾವೆಲ್ಲ ನಾವು ರೈತ ಸಂಘಟನೆ ಮತ್ತೆ ಪ್ರಗತಿಪರ ಸಂಘಟನೆ ಸೇರಿ ಸರ್ಕಾರದ ಬುದ್ಧಿ ಅಂತ ಕೊಡುವಂತ ಕೆಲಸ ನಮ್ಮ ಹತ್ರ ಐತೆ. ಎಲ್ಲೇ ಹೋರಾಟ ಮಾಡಲಿ, ರೈತರಿಗೆ ಕರೆಕ್ಟ್ ಕರೆಂಟ್ ಇದ್ದಿದ್ದ ಕೊಟ್ಟಿದ್ರೆ ಯಾಕೆ ಬೀದಿಗೆ ಬರ್ತಿದ್ದ? ಇವತ್ತು ಅದನ್ನೆಲ್ಲ ಬಿಟ್ಟು ನೀವು ಇವತ್ತು ನಮ್ಮ ಮೇಲೆ ಕೇಸುಗಳು ಹಾಕೋದು, ಒಂದು ದೌರ್ಜನ್ಯ ಮಾಡೋದು, ಯಾವ ರೀತಿ ಕಾನೂನು ಸಂವಿಧಾನದಲ್ಲಿ ಐತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ ಸಂವಿಧಾನ, ಆದ್ರೆ ನೀವು ಸಂವಿಧಾನ ಪ್ರಜ್ಞೆ ಮಾಡ್ತಾ ಇಲ್ಲ, ಸಂವಿಧಾನ ಯೋಚನೆ ಮಾಡ್ತಾ ಇಲ್ಲ. ಸಂವಿಧಾನ ಬುಕ್ ಓದ್ಕೊಳ್ರಿ, ಪ್ರತಿಯೊಬ್ಬ ರಾಜಕಾರಣಿಗಳು ಸಂವಿಧಾನ ಬುಕ್ ಓದ್ಕೊಳ್ರಿ, ಗೊತ್ತಾಗ್ತೈತೆ. ರೈತರು ಬೆವರು ಸೆಕೆಂಡ್ ಸುರಿದು ಭೂಮಿ ಬಿದ್ದಾಗ ಭೂಮಿ ಕಣ್ಣೆ ಐತೆ, ನಿಮ್ಗೆ ಕಣ್ಣೆ ಇಲ್ಲ. ನಿಮ್ಗೆ ಬಹಳ ತೂಕದಂತೆ ಮಾತಾಡ್ತಾ ಇದ್ದೀನಿ. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಮ್ಮ ರೈತರ ಬಗ್ಗೆ ಒಳ್ಳೆ ಯೋಜನೆಯನ್ನು ತರ್ತಾ ಇದ್ರೆ ನಾವು ಇದ್ರ ಪರಿಣಾಮ ಬೇರೆ ಆಗುತ್ತೆ. ಮತ್ತೆ ಎಲ್ಲ ಹೋರಾಟ ಮಾಡಿ ನಮ್ಮ ರೈತ ಯಾವ ಜಿಲ್ಲೆ ಆಗಿ ಹೋಗಿರ್ಲಿ, ಅವ್ರ ಮೇಲೆ ಏನನ್ನ ಕೇಸ್ ಹಾಕಿದ್ರೆ ನಾವು ಇನ್ನು ಮುಂದೆ ಅದ್ರ ಪರಿಣಾಮ ಬೇರೆ ಆಗ್ತೈತೆ ಅಂತ ಹೇಳ್ತಾ ಹೇಳ್ತಾ ಮತ್ತೆ ಇವತ್ತು ನಮ್ಮ ಪಾವಗಡ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆ ಮತ್ತೆ ಎಲ್ಲ ಪತ್ರಿಕೆ ಮಾಧ್ಯಮದವರು, ಎಲ್ಲ ನಮ್ಮ ರೈತ ಮುಖಂಡರು, ಕೆಲವಾರು ನಮ್ಮ ಪೊಲೀಸ್ ಸಿಬ್ಬಂದಿಯವರು, ಎಲ್ಲ ನಮ್ಮ ಅಧಿಕಾರಿಗಳು ನಮ್ಮ ರೈತರ ಮನವಿಯನ್ನು ಸ್ವೀಕಾರ ಮಾಡಿ ಇದು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಕಳಿಸಬೇಕಂತ ಹೇಳ್ತಾ ಇದ್ದೀನಿ. ಹೇಳಿ ಈಗಾಗಲೇ ಬಹಳಷ್ಟು ಮಾತನಾಡಿದ್ದೀನಿ. ಈಗಾಗಲೇ ನಮ್ಮ ರಾಮಕೃಷ್ಣಪ್ಪನವರು ನಮ್ಮ ರೈತರ ಬಗ್ಗೆ ಮತ್ತೆ ಸಮಿತಿ ಅವರ ಬಗ್ಗೆ ಎರಡು ಮಾತನಾಡ್ಬೇಕು.
ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ವಾಪಸ್ಸು ಪಡೆಯುವ ಪಡೆಯುವುದಾಗಿ ಪ್ರಣಾಳಿಕೆಯನ್ನು ಹೇಳಿ ಹೇಳಿದಂತೆ ಆ ಭರವಸೆಯನ್ನು ಕೊಟ್ಟ ಮೇಲೆ ಕೊಟ್ಟ ಮಾತಿನಂತೆ ನಡೆದುಕೊಂಡಿಲ್ಲ. ಅದಕ್ಕೆ ಅದ್ರ ಬಗ್ಗೆ ನಡ್ಕೊಂಡು ನಡ್ಕೊಳ್ಬೇಕಂತ ಹೇಳ್ಬಿಟ್ಟು ತಾವು ಈ ದಿನ ನಮಗೆ ಒಂದು ಮನವಿ ಪತ್ರವನ್ನು ಕಳಿಸಿದ್ರ. ತಾವೇನು ಕರ್ನಾಟಕ ರಾಜ್ಯ ರೈತ ಸಂಘ ಆಗಿರ್ಬೋದು, ರಾಷ್ಟ್ರೀಯ ಕಿಸಾನ್ ಸಂಘ, ಎಲ್ಲ ಸಂಘ, ಎಲ್ಲ ಆ ಸಮ್ಮಿಶ್ರ ಏನ್ ಮಾಡಿದಿರ, ಎಲ್ಲರೂ ಸಹ ಈಗ ನಮ್ಗೆ ಏನ್ ನಮ್ಗೆ ಮನವಿ ಪತ್ರ ಕಳ್ಸಿರ್ತೀರ, ಸದರಿ ಮನವಿ ಪತ್ರ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
ಪ್ರತಿಯೊಂದು ಮನೆಗಳಲ್ಲಿ ಕೂಡ ಇವತ್ತು ದನ ಕರುಗಳಿಲ್ಲ. ಇವತ್ತು ಸಬ್ಸಿಡಿ ದರದಲ್ಲಿ ಕೂಡ ಏನಾಗೈತೆ ನಿಮ್ಮ ಸರ್ಕಾರಗಳಿಗೆ? ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾರೆ. ಗ್ಯಾರಂಟಿ ಬಗ್ಗೆ ನಾನು ಮಾತಾಡಲ್ಲ. ಆದ್ರೆ ನಮ್ಮ ರೈತರಿಗೆ ಗ್ಯಾರಂಟಿ ಇಲ್ವಾ? ಬೆಳೆ ಇಕ್ಕೋರಿಗೆ ಗ್ಯಾರಂಟಿ ಇಲ್ವಾ? ರೈತ ಹೊರಗಡೆಗೆ ಬರ್ಬೇಕಾದ್ರೆ ಗ್ಯಾರಂಟಿ ಇಲ್ವಾ? ರೈತ ಬೆಳೆ ಇಕ್ಬೇಕಾದ್ರೆ ಗ್ಯಾರಂಟಿ ಇಲ್ವಾ? ರೈತ ಅನ್ನ ಊಟ ಮಾಡ್ತಿದ್ರೆ ಗ್ಯಾರಂಟಿ ಇಲ್ವಾ? ಏನ್ರಿ ನಿಮ್ ಮಾಡೋ ಕಾನೂನು ವ್ಯವಸ್ಥೆನ ಇದು? ತಕ್ಷಣ ಸರ್ಕಾರ ನಮ್ಮ ರೈತರಿಗೆ ಒಂದು ಒಳ್ಳೆ ಯೋಜನೆ ತರ್ತದೆ. ನಾವು ಮತ್ತೆ ಎಲ್ಲ ಸಂಘಟನೆಯಿಂದ ನಾವೊಂದು ದೊಡ್ಡ ಹೋರಾಟವನ್ನ ನಾವು ಬೀದಿಗೆ ಬರಬೇಕಾಗ್ತೈತೆ. ಏನು ರಸ್ತೆ ತಡೆ ಹಾಕಿಲ್ಲ, ಅವ್ರ ಮೇಲೆ ಕೇಸ್ ಹಾಕು. ಯಾರೋ ನಮಗೆ ಧಾರವಾಡದಿಂದ ನಮ್ಮ ಮಾಧ್ಯಮನವ್ರು ಫೋನ್ ಮಾಡಿದ್ರು, ಅಣ್ಣ ರಸ್ತೆ ತಡೆದ್ರೆ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ ನೋಡಿ, ಇದು ಕಾನೂನು ವ್ಯವಸ್ಥೆನ ಇದು? ಅಂದ್ರೆ ನಾವು ರೈತರ ಬೆನ್ನೆಲುಬು ಅಂತ ಹೇಳ್ತೀರಿ, ರೈತರ ಮೇಲೆ ಕೇಸ್ ಹಾಕ ಕಾನೂನು ಆಯ್ತಾ?
ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿ ಆಗಲಿ ಇರಲಿ, ರೈತರ ಮೇಲೆ ನೀವು ಕೆಟ್ಟ ಕಾನೂನನ್ನ ತಂದ್ರೆ ನಾವೆಲ್ಲ ನಾವು ರೈತ ಸಂಘಟನೆ ಮತ್ತೆ ಪ್ರಗತಿಪರ ಸಂಘಟನೆ ಸೇರಿ ಸರ್ಕಾರದ ಬುದ್ಧಿ ಅಂತ ಕೊಡುವಂತ ಕೆಲಸ ನಮ್ಮ ಹತ್ರ ಐತೆ. ಎಲ್ಲ ಹೋರಾಟ ಮಾಡಲಿ, ರೈತರಿಗೆ ಕರೆಕ್ಟ್ ಕರೆಂಟ್ ಇದ್ದಿದ್ದ ಪೈಸೆನ ಕೊಟ್ಟಿದ್ರೆ ಯಾಕೆ ಬೀದಿಗೆ ಗೊತ್ತಿದ್ದ? ಇವತ್ತು ಅದನ್ನೆಲ್ಲ ಬಿಟ್ಟು ನೀವು ಇವತ್ತು ನಮ್ಮ ಮೇಲೆ ಕೇಸುಗಳು ಹಾಕೋದು, ಒಂದು ದೌರ್ಜನ್ಯ ಮಾಡೋದು, ಯಾವ ರೀತಿ ಕಾನೂನು ಸಂವಿಧಾನದಲ್ಲಿ ಐತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ ಸಂವಿಧಾನ, ಆದ್ರೆ ನೀವು ಸಂವಿಧಾನ ಪ್ರಜ್ಞೆ ಮಾಡ್ತಾ ಇಲ್ಲ, ಸಂವಿಧಾನ ಯೋಚನೆ ಮಾಡ್ತಾ ಇಲ್ಲ. ಸಂವಿಧಾನ ಬುಕ್ ಓದ್ಕೊಳ್ರಿ, ಪ್ರತಿಯೊಬ್ಬ ರಾಜಕಾರಣಿಗಳು ಸಂವಿಧಾನ ಬುಕ್ ಓದ್ಕೊಳ್ರಿ, ಗೊತ್ತಾಗ್ತೈತೆ. ರೈತರ ಬೆವರು ಸೆಕೆಂಡ್ ಸುರಿದು ಭೂಮಿ ಬಿದ್ದಾಗ ಭೂಮಿ ಕಣ್ಣೆ ಐತೆ, ನಿಮ್ಗೆ ಕಣ್ಣೆ ಇಲ್ಲ. ನಿಮ್ಗೆ ಬಹಳ ತೂಕದಂತೆ ಮಾತಾಡ್ತಾ ಇದ್ದೀನಿ. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಮ್ಮ ರೈತರ ಬಗ್ಗೆ ಒಳ್ಳೆ ಯೋಜನೆಯನ್ನ ತರ್ತಾ ಇದ್ರೆ ನಾವು ಇದ್ರ ಪರಿಣಾಮ ಬೇರೆ ಆಗುತ್ತೆ. ಮತ್ತೆ ಎಲ್ಲ ಹೋರಾಟ ಮಾಡಲಿ ನಮ್ಮ ರೈತ ಯಾವ ಜಿಲ್ಲೆ ಆಗಿ ಹೋಗಿರ್ಲಿ, ಅವ್ರ ಮೇಲೆ ಏನನ್ನ ಕೇಸ್ ಹಾಕಿದ್ರೆ ನಾವು ಇನ್ನು ಮುಂದೆ ಅದ್ರ ಪರಿಣಾಮ ಬೇರೆ ಆಗ್ತೈತೆ ಅಂತ ಹೇಳ್ತಾ ಹೇಳ್ತಾ ಮತ್ತೆ ಇವತ್ತು ನಮ್ಮ ಪಾವಗಡ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆ ಮತ್ತೆ ಎಲ್ಲ ಪತ್ರಿಕೆ ಮಾಧ್ಯಮದವರು, ಎಲ್ಲ ನಮ್ಮ ರೈತ ಮುಖಂಡರು, ಕೆಲವಾರು ನಮ್ಮ ಪೊಲೀಸ್ ಸಿಬ್ಬಂದಿಯವರು, ಎಲ್ಲ ನಮ್ಮ ಅಧಿಕಾರಿಗಳು ನಮ್ಮ ರೈತರ ಮನವಿಯನ್ನು ಸ್ವೀಕಾರ ಮಾಡಿ ಇದು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಕಳಿಸಬೇಕಂತ ಹೇಳ್ತಾ ಇದ್ದೀನಿ. ಹೇಳಿ ಈಗಾಗಲೇ ಬಹಳಷ್ಟು ಮಾತನಾಡಿದ್ದೀನಿ. ಈಗಾಗಲೇ ನಮ್ಮ ರಾಮಕೃಷ್ಣಪ್ಪನವರು ನಮ್ಮ ರೈತರ ಬಗ್ಗೆ ಮತ್ತೆ ಸಂಯುಕ್ತ ಬಗ್ಗೆ ಎರಡು ಮಾತನಾಡ್ಬೇಕು.